ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಸೃಷ್ಟಿಯನ್ನು ಸೃಷ್ಟಿಸಿದ ಸೃಷ್ಟಿಕರ್ತಕನಾದ ಅಲ್ಹಾನ ನಾಮದಿನ ಇಪ್ಪತ್ತನೇ ಶತಮಾನದ ಸೂಫಿ ಸಂತ ಶ್ರೀ ಗುರು ಅಲ್ಹಾಜ್ ಮೊಹಮ್ಮದ್ ಅಬ್ದುಲ್ ಗಫರ್ ಖಾದ್ರಿ ಅವರ ಸುಪ್ರಸಿದ್ಧ ಅಲಹಾಬಾದ್ ಮೌಲಾನಾರವರ ಇಪ್ಪತ್ತನೇ ಉರುಸ್ ನಿಮಿತ್ತವಾಗಿ ಹತ್ತೊಂಬತ್ತನೇ ಸರ್ವಧರ್ಮ ಸದ್ಭಾವನಾ ಸಮಾರಂಭ ಹಾಗೂ ಹದಿನಾಲ್ಕನೇ ಅಲಹಾಬಾದ್ ಮೌಲಾನಾರ ಭಾವೈಕ್ಯತೆ ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಖಾನ್ ಗಫಾರಿಯಾ ಹಾಗೂ ಲಬೈಕ್ ವೆಸ್ಟರ್ನ್ ಟ್ರಸ್ಟ್ ಕೋಲಾರ್ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಹತ್ತೊಂಬತ್ತರಂದು ಮುಂಜಾನೆ ಹತ್ತು ಗಂಟೆಗೆ ಖಾನಿಯಾ ಗಫರಿಯಾ ಗುರುಕುಲ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ.
ಕಾರ್ಯಕ್ರಮವು ಶ್ರೀ ಘನಮಹಿಮ ಪರಮಪೂಜ್ಯ ಶ್ರೀ ಕೈಲಾಸನಾಥ ಮಹಾಸ್ವಾಮೀಜಿಗಳು ಶೀಲವಂತ ಮಠ ಕೋಲಾರ ಹಾಗೂ ಅಲ್ಹಾಜ ಡಾಕ್ಟರ್ ಭಕ್ತಿಯಾರ ಖಾನ ಖಾದ್ರಿ ಉತ್ತರಾಧಿಕಾರಿಗಳು ಖಾನಖಾಯೆ ಗಫಾರಿಯಾ ಕೋಲಾರ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮವು ನಡೆಯುವುದು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಗುರು ಸೈಯದ ಮೈನೋದ್ದೀನ ಹುಸೇನಿ ಹಸ್ಮಿ ಹಾಶಿಮ ಪೀರ ದರ್ಗಾ Vijayapura ಹಾಗೂ ಡಾಕ್ಟರ್ ಶ್ರೀ ಷಡಕ್ಷರಿ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಯಲ್ಲಾಲಿಂಗೇಶ್ವರ ಬೃಹನ್ಮಠ ಮುಗುಳಕೋಡ ವಹಿಸಿಕೊಳ್ಳುವರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೃಹ ಸಚಿವರಾದ ಶ್ರೀ m b patil ರವರು ನೆರವೇರಿಸುವರು. ಪ್ರಸ್ತುತಿ ಪ್ರದಾನವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಶ್ರೀ ಶಿವಾನಂದ ಪಾಟೀಲ್ ನೆರವೇರಿಸುವರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಎಸ್ಆರ್ ಪಾಟೀಲ್, Sunil gowda patil ಹಾಗೂ ಮಾಜಿ ಸಚಿವ s k bellubbi ಸೇರಿದಂತೆ ರಾಜಕೀಯ ಗಣ್ಯ ಮಾನ್ಯರು, ಸಾಹಿತಿಗಳು, ಖ್ಯಾತ ಪ್ರವಚನಕಾರರು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಜನರು ಭಾಗವಹಿಸುವರು. ಪದ್ಮಶ್ರೀ ಪ್ರಶಸ್ತಿ ವಿಜೇತರು ಕನ್ನಡದ ಕಬೀರ ಶ್ರೀ ಇಬ್ರಾಹಿಂ ಸುತಾರ್ ಅವರಿಂದ ವಿಶೇಷ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದ ಎರಡನೆಯ ಗೋಷ್ಠಿಯಾಗಿ ಮಧ್ಯಾಹ್ನ ಎರಡು ಗಂಟೆಗೆ ನಡೆಯುವುದು.
ನಾವೆಲ್ಲ ಮನುಜರೊಂದೇ ಎಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ಮನುಕುಲದ ಉದ್ಧಾರಕ ಸೂಫಿ ಹಜ್ರತ್ ಮೊಹಮ್ಮದ್ ಅಬ್ದುಲ್ ಗಪ್ಪಾರ ಖಾದ್ರಿ. ಸತ್ಯ-ಮಿಥ್ಯ, ಬೆಳಕು-ಅಂಧಕಾರ, ಪುಣ್ಯ ಪಾಪ ಹಾಗೂ ಮಾನವೀಯತೆ ಅಮಾನವೀಯತೆಗಳ ಮಧ್ಯೆ ಆದಿ ಕಾಲದಿಂದಲೂ ಸಂಘರ್ಷ ಸಾಗಿ ಬಂದಿದೆ ಹಾಗೂ ಅಂತ್ಯದವರೆಗೂ ಈ ಹೋರಾಟ ಮುಂದುವರಿಯುವುದು. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಹಾಗೆ ಸತ್ಯದ ಬೆಳಕು ಎಲ್ಲೆಡೆ ಹರಡಿದ ಕ್ಷಣ ಮಿಥ್ಯದ ಅಂಧಕಾರ ತಾನಾಗಿಯೇ ಮಾಯವಾಗುವುದು. ಈ ಭೂಮಿಯ ಮೇಲೆ ಯಾವಾಗ ಧರ್ಮದ ಹೆಸರಿನಲ್ಲಿ ಮಾನವೀಯತೆಯಲ್ಲಿ ಅನ್ಯಾಯ, ಅಹಿಂಸೆ, ಅತ್ಯಾಚಾರ ಹೆಚ್ಚಾಗಿ ಜನಸಾಮಾನ್ಯರು ಸನ್ಮಾರ್ಗವನ್ನು ತೊರೆದು ಅಧರ್ಮದ ದಾರಿಯಲ್ಲಿ ಸಾಗುವರು, ಆವಾಗ ಮಹಾನ್ ಸೂಫಿ ಸಂತರು ಮಾರ್ಗದರ್ಶಕರಾಗಿ ಧರ್ಮದ ಸನ್ಮಾರ್ಗ ತೋರುತ್ತಾ ಬಂದಿರುತ್ತಾರೆ. ಇಂತಹ ಸೂಫಿ ಸಂತರಲ್ಲಿ ಅಲ್ ಹಾಜ್ ಹಜರತ್ ಮೊಹಮ್ಮದ್ ಅಬ್ದುಲ್ ಗಪ್ಪಾರ ಖಾದ್ರಿ ಒಬ್ಬರಾಗಿದ್ದಾರೆ.
ನಮಸ್ಕಾರ.
ಮಾನ್ಯರೇ, ನಾವು ನಮ್ಮ ಗುರುಗಳಾದ ಇಪ್ಪತ್ತನೇ ಶತಮಾನದ ಸೂಫಿ ಸಂತ ಶ್ರೀ ಗುರು ಅಲ್ಹಾಜ್ ಶಾ ಮೊಹಮ್ಮದ್ ಅಬ್ದುಲ್ ಗಫಾರ್ ಖಾದ್ರಿಯವರ ಸತತವಾಗಿ ಇಪ್ಪತ್ತು ಆರು ವರ್ಷಗಳಿಂದ ಅವರ ಪುಣ್ಯಾರಾಧನೆ ನಿರ್ವಹಿಸಿಕೊಂಡು ಬರ್ತಾ ಇದ್ದೀವಿ. ಮೊದಲನೇದಾಗಿ ಒಂದು ಸಂಕ್ಷಿಪ್ತವಾಗಿ ಅವರು ಇತಿಹಾಸವನ್ನು ಹೇಳುವುದು ತಮ್ಮಲ್ಲಿ ಹಂಚಿಕೊಳ್ಳುತ್ತೇನೆ ಎಂದು ಒಂದು ಆಸೆ ಆಸೆ ಇದೆ. ಮೊಟ್ಟ ಮೊದಲು ನಮ್ಮ ಈ ಅಲಹಾಬಾದ್ ಅಬ್ದುಲ್ ಗಫಾರ್ ಗುರುಗಳು ಮೂಲತಃ ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಜನಿಸಿ ತನ್ನ ವಿದ್ಯಾಲಯದ ವಿದ್ಯಾಭ್ಯಾಸಗಳನ್ನು ಅಲ್ಲೇ ಅಲಹಾಬಾದ್ನಲ್ಲಿ ಪಡೆದುಕೊಂಡು ಮತ್ತು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಜಬಲ್ಪುರ್ ಅನ್ನುವಂಥ ಒಂದು ಮದ್ರಸಾದಲ್ಲಿ ವಿದ್ಯಾಭ್ಯಾಸ ಪಾಂಡಿತ್ಯವನ್ನು ಪಡೆದುಕೊಂಡು ತಮ್ಮ ಜೀವನವನ್ನು, ತಮ್ಮ ಇಡೀ ಯೌವನವನ್ನು, ತ್ಯಾಗವನ್ನು ಲೋಕ ಕಲ್ಯಾಣಕ್ಕಾಗಿ, ದೇವ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಪರಸ್ಪರ ಮನುಷ್ಯರಲ್ಲಿ ಪರಸ್ಪರೆಯಲ್ಲಿ ಬೆಳೆಯಲಿ, ಪರಸ್ಪರ ಪ್ರೀತಿ ಬೆಳೆಯಲಿ ಎಂದು ಆಸೆ ಆಸೆಯನ್ನು ಹೊತ್ತುಕೊಂಡು ಲೋಕ ಕಲ್ಯಾಣಕ್ಕಾಗಿ ಸಂಚರಿಸುತ್ತಾ ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಇಂಥ ಹಲವಾರು ಹಲವಾರು ರಾಜ್ಯಗಳಲ್ಲಿ ಸಂಚರಿಸಿದರು. ಇದೇ ತರವಾಗಿ ಕರ್ನಾಟಕದಲ್ಲಿ ಅವರದು ಕೂಡ ಭಕ್ತರ ಸಮೂಹ ಹೆಚ್ಚಾನೆಚ್ಚು ಬಾಗಲಕೋಟೆ ಜಿಲ್ಲೆಯಲ್ಲಿ ರಬಕವಿ, ಬನಹಟ್ಟಿ, ತೇರದಾಳ್, ಮಹಾಲಿಂಗ್ಪುರ್, ಜಮಖಂಡಿ, ಈ ಕಡೆ Bijapur ಜಿಲ್ಲೆಯಲ್ಲಿ Vijayapur, ಕೋಲ್ಹಾರದಲ್ಲಿ ಅನೇಕ ಭಕ್ತಗಳು ಇದ್ದಾರೆ. ಆದ ಕಾರಣ ಇವರು ಸತ್ತೊಂಬತ್ತಾಗಿ ಸತತವಾಗಿ ಲೋಕಕ್ಕೆ ತನ್ನು ಇವರಿಗೆ ನಾಲ್ಕು ಮಕ್ಕಳು, ಸಾಧಾರಣವಾಗಿ ನಾಲ್ಕು ಗಂಡು ಮಕ್ಕಳು ಸ್ವಾತಂತ್ರ್ಯ ಹೋರಾಟದಲ್ಲಿ ಹುತಾತ್ಮರಾದರು.
ಹಜರತ್ ಅಬ್ದುಲ್ ಗಪ್ಪಾರ ಖಾದ್ರಿಯವರ ಜನ್ಮ ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೈದರಲ್ಲಿ ಉತ್ತರ ಪ್ರದೇಶದ ಇಲಹಾಬಾದ್ ಪಟ್ಟಣದಲ್ಲಿ ಸೈಯದ್ ಮೀರಾ ಬಕ್ಷ ಇವರ ತಂದೆ ಪೂಜ್ಯರು ಬಜಲಪುರದಲ್ಲಿ ಉನ್ನತ ಶಿಕ್ಷಣ ಪಡೆದು ಮದರಸಾ ಎ ಸುಬಹಾನಿಯಾದಿಂದ ಹಾಫೀಜ್ ಹಾಗೂ ಆಲೇಮ ಪದವಿ ಗಳಿಸಿದರು. ನಂತರ ಸೂಫಿ ಸಂತ ಹಜರತ್ ಅಬ್ದುಲ್ ಕಾಫೀರ್ ಅವರಿಂದ ಗುರು ದೀಕ್ಷೆ ಪಡೆದು ಆತ್ಮಜ್ಞಾನ ಮತ್ತು ಆಧ್ಯಾತ್ಮಿಕ ತಿರುವುಗಳನ್ನು ಅರಿತು ಅಂತರಂಗ ಮತ್ತು ಬಹಿರಂಗ ವಿದ್ಯೆ ಮೇಲೆ ಪಾಂಡಿತ್ಯ ಸಾಧಿಸಿ ಗುರುಪೀಠ ಅಲಂಕರಿಸಿದರು. ನಂತರ ಮಾನವೀಯತೆಯ ಉದ್ಧಾರಕ್ಕಾಗಿ ಸೂಫಿ ಧರ್ಮ ಹಾಗೂ ತತ್ವಗಳ ಪ್ರಚಾರಕ್ಕೆ ತಮ್ಮ ಜೀವನವನ್ನು ಮುಡಿಪಾಗಿಟ್ಟರು. ಹಲವಾರು ರಾಜ್ಯಗಳನ್ನು ಸುತ್ತಾಡಿ ತಮ್ಮ ಸಾವಿರಾರು ಶಿಷ್ಯ ವೃಂದದಲ್ಲಿ ಅಲಹಾಬಾದ ಮೌಲಾನ ಎಂದೇ ಖ್ಯಾತಿ ಪಡೆದರು.
ಇದಕ್ಕೆ ಮೊಟ್ಟ ಮೊದಲು ಹೇಳಬೇಕಂದ್ರೆ ತನ್ನ ಇಡೀ ಕುಟುಂಬವನ್ನು ಸ್ವಾತಂತ್ರ್ಯ ಹೋರಾಟದಲ್ಲಿ ಹುತಾತ್ಮರಾಗಿದೆ. ಎಲ್ಲವನ್ನು ಸಹ ಸಹಿಸಿಕೊಂಡು ಅಲ್ಲಾಹನ ಇಚ್ಛೆಯಂತೆ ನಡೆಯಲಿ ಎನ್ನುವ ಎಂದು ಹೇಳುತ್ತಾ ತನ್ನ ಲೋಕ ಸಂಚಾರವನ್ನು ಲೋಕ ಕಲ್ಯಾಣಕ್ಕಾಗಿ ಮುಂದಿಟ್ಟಿದರು. ಸಾಧಾರಣ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ನನ್ನ ಪೂಜ್ಯ ತಂದೆಯವರಿಗೆ ಗುರುದೀಕ್ಷೆಯನ್ನು ಕೊಟ್ಟು ಆಶೀರ್ವದಿಸಿ, ನೀನು ಈ ಲೋಕ ಕಲ್ಯಾಣ ಕೆಲಸ ಮುಂದುವರಿಸಿಪ ಎಂದು ಆಶೀರ್ವದಿಸಿದ ಹೋದು ಮತ್ತು ತನ್ನ ಕಾರ್ಯವನ್ನು ಮುಂದುವರಿಸಿದರು. ಸತತವಾಗಿ ಸುಮಾರು ಮಾ ಹತ್ತೊಂಬತ್ ನೂರ ತೊಂಬತ್ಮೂರು ಮಾರ್ಚ್ ಎಂಟರಂದು ತನ್ನ ಕ ಲಿಂಗೈಕ್ಯರಾದರು. ಲಿಂಗೈಕ್ಯರಾಗೋತ್ನಾಗ ಇವ್ರದ್ದು ವಯಸ್ಸು ಸುಮಾರು ಒಂದೂರ ಮೂವತ್ತೆಂಟು ವಯಸ್ಸು ವಯಸ್ಸು ಆಗಿತ್ತು. ಆದ ಕಾರಣ ಒಂದು ಇವ್ರದೇ ಒಂದು ಆ ಪವಾಡ ಹೇಳ್ಬೇಕಪ್ಪ ಅಂದ್ರೆ ಸುಮಾರು ನಾ ಲಿಂಗೈಕ್ಯಯಾದ ನಾಲ್ಕು ತಿಂಗಳ ಇಪ್ಪತ್ತು ದಿವಸ ಆದ ನಂತರ ಇಪ್ಪತ್ತು ದಿವಸ ನಾಲ್ಕು ತಿಂಗಳು ಇಪ್ಪತ್ತು ದಿವಸ ಆದ ನಂತರ ಮಹಾರಾಷ್ಟ್ರದಲ್ಲಿ ಸುರಿದ ಒಮ್ಮೆ ಭಾರಿ ಮಳೆಯಿಂದ ಇವರಿಗೆ ಸಮ ಇವರ ಸಮಾಧಿಯನ್ನು ಸ್ವಲ್ಪ ಹಾನಿಯಾಯಿತು. ಆ ಪೂಜಾರಿಯನ್ನು ಇವರ ಸಮಾಧಿಯನ್ನು ನೋಡಿ ಗಾಬರಿಗೊಂಡು ಏನಾಗಿತ್ತು ನೋಡಿ ದಿಗ್ಭ್ರಮೆಯಾಗಿ ಮತ್ತು ಪುನಃ ಅದು ನೋಡಿ ಸಮಾಧಿಯನ್ನು ತೊರೆದು ನೋಡಿದಾಗ ದೇಹದ ತಾಜಾತನವನ್ನು ಇನ್ನೂ ಹಾಗೆ ಬಾಕಿ ಉಳಿದಿತ್ತು. ಆವಾಗ ಆ ಶರಣರ ಮಹಿಮೆ ಮರಣಲ್ಲಿ ಕಾಣುವಂತ ಮಾತು ಸತ್ಯವಾಯಿತು ಎಂದು ಪುನಃ ನಿಮ್ಗೆ ಹೇಳುತ್ತೇನೆ. ಆದ ಕಾರಣ ಅದೇ ಅವರದೇ ಉದ್ದೇಶವನ್ನು ಮುಂದಿಟ್ಟುಕೊಂಡು ನಮ್ಮ ಪೂಜ್ಯ ತಂದೆಯವರಾದ ಹಜರತ್ ಶ್ರೀ ಗುರು ಹಜರತ್ ಶಾ ಬಕ್ತಿಯಾರ್ ಖಾನ್ ಖಾದ್ರಿಯವರು ಕೂಡ ತನ್ನ ಗುರುವಿನ ಹೆಸರಿನಲ್ಲಿ ಸ ಗುರುವಿನ ಆ ಒಂದು ಉರುಸಿನ ನಿಮಿತ್ತವಾಗಿ ಸ ಸತತವಾಗಿ ಹತ್ತೊಂಬತ್ತು ವರ್ಷದಿಂದ ಸರ್ವಧರ್ಮ ಸದ್ಭಾವನಾ ಸಮಾರಂಭವನ್ನು ಆಯೋಜಿಸುತ್ತಾ ಬಂದಿರುತ್ತಾರೆ. ಸುಮಾರು ಈ ಸಮಾರಂಭದಲ್ಲಿ ಹಲವಾರು ಎಲ್ಲ ಜಾತಿಯವನ್ನು ಎಲ್ಲ ಜಾತಿಯವರು ಅನ್ನ ಬಸವಣ್ಣು ಹೇಳಿದಂತೆ ಇವನಾರವ ಇವನಾರವ ಎಂದೆನಿಸಿದರೆ ಎನ್ನುವಂತ ಏನು ಒಂದು ಮಾತು ಇದೆ. ಅದೇ ಅನ್ನುವ ಒಂದು ಉದ್ದೇಶವನ್ನು ಮುಂದಿಟ್ಟು ಮುಂದಿಟ್ಟುಕೊಂಡು ಎಲ್ಲ ಜನರನ್ನು ನಾವು ಎಲ್ಲರೂ ಒಂದೇ ವಸುದೈವ ಕುಟುಂಬಕಂ ಅನ್ನುವಂತ ಒಂದು ಆಶೆಯನ್ನು ನಾವು ಇಟ್ಟುಕೊಂಡು ಈ ಕಾರ್ಯಕ್ರಮ ನಡೆಸುತ್ತಾ ಬಂದಿರುತ್ತೇವೆ.
ಸತರಾದ ಖಾದ್ರಿಯವರು ತುಂಬಾ ಕರುಣಾಮಯಿ ಹಾಗೂ ಮೃದು ಸ್ವಭಾವರಾಗಿದ್ದರು. ಎಲ್ಲರೊಂದಿಗೆ ಪ್ರೀತಿ, ವಾತ್ಸಲ್ಯ ಹಾಗೂ ಆತ್ಮೀಯತೆಯಿಂದ ವ್ಯವಹರಿಸುತ್ತಿದ್ದರು. ಧರ್ಮಾಚರಣೆಯಲ್ಲಿ ಇವರು ಎತ್ತಿದ ಕೈ. ತಮ್ಮ ಅನುಯಾಯಿಗಳ ಧಾರ್ಮಿಕ ಹಾಗೂ ಪ್ರಾಪಂಚಿಕ ಸಮಸ್ಯೆಗಳಿಗೆ ತಕ್ಷಣ ಪರಿಹಾರ ಕಲ್ಪಿಸಿ ಅವರನ್ನು ತೃಪ್ತಿಕರವಾಗಿಸುತ್ತಿದ್ದರು. ಅಸಹಾಯಕರಿಗೆ ಸಹಾಯ, ಹಸಿದ ಹೊಟ್ಟೆಗೆ ಅನ್ನವನ್ನು ನೀಡಿ ಅತೀವ ಸಂತೋಷ ಪಡೆಯುತ್ತಿದ್ದರು. ಪೂಜ್ಯರು ತನ್ನ ಶಿಷ್ಯರನ್ನು ಉದ್ದೇಶಿಸಿ ಹೀಗೆ ಹೇಳುತ್ತಿದ್ದರಂತೆ: ಯಾವಾಗಲೂ ಸತ್ಯವನ್ನು ಹೇಳಿ, ಬೇರೆಯವರ ಅವಹೇಳನೆ ಮಾಡದಿರಿ, ನುಡಿದಂತೆ ನಡೆಯಿರಿ, ಜನಸಾಮಾನ್ಯರಿಗೆ ಸಹಾಯ ಮಾಡು, ಸರ್ವ ಜನರಲ್ಲಿ ದೇವರನ್ನ ಕಾಣಿರಿ, ಜನಸೇವೆಯೇ ಜನಾರ್ದನ ಸೇವೆ ಪೂಜೆ ಎಂದು ಭಾವಿಸಿ, ತಮ್ಮ ಹೊಟ್ಟೆಯನ್ನು ತುಂಬಿಕೊಳ್ಳಲು ಬೇರೆಯವರ ಕೈಯಿಂದ ತುತ್ತನ್ನು ಕಸಿದುಕೊಳ್ಳದಿರಿ. ಪೂಜ್ಯರು ತಮ್ಮ ಜೀವನದ ಕೊನೆಯ ಗಳಿಗೆಯನ್ನು ಪೂಣಾ ಹಾಗೂ ರಾಯಗಢ ಜಿಲ್ಲೆಯ ಕೋಲಮಂಡಲದಲ್ಲಿ ಕಳೆದು ದಿನಾಂಕ ಎಂಟು ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ತಮ್ಮ ಒಂದು ನೂರ ನಲವತ್ತನೆಯ ವರ್ಷ ವಯಸ್ಸಿನಲ್ಲಿ ಇಹಲೋಕವನ್ನು ತ್ಯಜಿಸಿದರು. ಪೂಜ್ಯರು ದಿವಂಗತರಾದ ಸುಮಾರು ಆರು ತಿಂಗಳಿನಲ್ಲಿ ನಂತರ ರಾಯಗಢ ಕೋಲಮಂಡಲದಲ್ಲಿ ಜೋರಾಗಿ ಮಳೆಗೆ ಪೂಜ್ಯರ ಸಮಾಧಿ ತಗ್ಗು ಪ್ರದೇಶದಲ್ಲಿದ್ದ ಕಾರಣ ಸಂಪೂರ್ಣ ಜಲಾವೃತವಾಗಿ ಆಗ ಪೂಜ್ಯರು ತಮ್ಮ ಒಬ್ಬ ಆತ್ಮೀಯ ಶಿಷ್ಯರ ಕನಸಿನಲ್ಲಿ ಬಂದು ನನ್ನ ಸಮಾಧಿಯನ್ನು ಸ್ಥಳಾಂತರ ಮಾಡುವಂತೆ ಆದೇಶಿಸಿದರು. ತದನಂತರ ಗುರುವಿನ ಆದೇಶದಂತೆ ಗೋರಿಯಿಂದ ಪೂಜ್ಯರ ಪವಿತ್ರ ದೇಹವನ್ನು ಹೊರತೆಗೆದಾಗ ಅಲ್ಲಿ ನೆರೆದಂತಹ ಭಕ್ತರು ಆಶ್ಚರ್ಯಚಕಿತರಾದರಂತೆ.
ಏಕೆಂದರೆ ಸುಮಾರು ಆರು ತಿಂಗಳಿನ ನಂತರವೂ ಸಹ ಪೂಜ್ಯರ ಮೃತದೇಹ ಮೊದಲಿನ ಹಾಗೆ ತೇಜಸ್ಸುಳ ಹಾಗೂ ಪರಿಮಳ ಭರಿತವಾಗಿತ್ತಂತೆ. ನಂತರ ಅವರ ದೇಹವನ್ನು ಸಂರಕ್ಷಿತ ಜಾಗದಲ್ಲಿ ಸಮಾಧಿ ಮಾಡಲಾಯಿತು. ಈ ಪವಾಡವನ್ನು ಕಣ್ಣಾರೆ ಕಂಡ ಹಲವಾರು ಭಕ್ತರು ಈ ಬಗ್ಗೆ ಸವಿಸ್ತಾರವಾಗಿ ಈಗಲೂ ಹೇಳುತ್ತಾರೆ. ಪ್ರತಿ ವರ್ಷ ಮಾರ್ಚ್ ಎಂಟರಂದು ಸೂಫಿ ಸಂತ ಹಜರತ್ ಅಬ್ದುಲ್ ಗಫಾರ್ ಖಾದ ನಕ್ಷಬಂದಿಯವರ ವಾರ್ಷಿಕ ಉರುಸು ಕೋಲಮಂಡನದಲ್ಲಿ ಅತಿ ಶ್ರದ್ಧಾಭಕ್ತಿಯಿಂದ ಆಚರಿಸುವಂತೆ, ಅದೇ ರೀತಿ Vijayapura ಜಿಲ್ಲೆಯ ಕೋಲಾರ ಪಟ್ಟಣದಲ್ಲಿ ಪೂಜ್ಯರ ಉತ್ತರಾಧಿಕಾರಿಗಳಾದ ಡಾಕ್ಟರ್ ಭಕ್ತಿಯಾರ ಖಾನ ಪಠಾಣ್ ಅವರು ಖಾನಕಾಯೆ ಗಪ್ಪಾರಿಯ ಸ್ಥಾಪಿಸಿ ಪ್ರತಿ ವರ್ಷ ಮಾರ್ಚ್ ಎಂಟರಂದು ಸರ್ವಧರ್ಮ ಸದ್ಭಾವನಾ ಸಮಾರಂಭವನ್ನು ಏರ್ಪಡಿಸಿ ಸೂಫಿ ಸಂತರ ತತ್ವ ಪಾಲಕರಿಗೆ, ರಾಜಕಾರಣಿಗಳಿಗೆ, ಸರ್ವಧರ್ಮದ ಗುರುಗಳಿಗೆ, ಬುದ್ಧಿಜೀವಿಗಳಿಗೆ ಅಲ್ಲದೆ ಸಮಾಜದ ಗಣ್ಯ ವ್ಯಕ್ತಿಗಳಿಗೆ ಆಹ್ವಾನಿಸಿ ಧರ್ಮ ಸಮನ್ವಯದ ಸಂದೇಶವನ್ನು ಎಲ್ಲೆಡೆ ಸಾರುತ್ತಾ ಬಂದಿರುತ್ತಾರೆ. ಹಾಗೂ ಪ್ರತಿ ವರ್ಷ ತಮ್ಮ ಗುರುಗಳ ಹೆಸರಿನಲ್ಲಿ ಅಲಹಾಬಾದ ಮೌಲಾನಾ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಸಮಾಜದ ಮಾನವತಾವಾದಿ, ಆಧ್ಯಾತ್ಮಿಕ ಜೀವಿ, ಕವಿ, ಸಾಹಿತಿಗಳಿಗೆ ನೀಡಿ ಗೌರವಿಸಿ ಡಾಕ್ಟರ್ ಭಕ್ತಿಯಾರ ಖಾನ ಪಠಾಣ್ ರವರು ನಿಜವಾದ ಅರ್ಥದಲ್ಲಿ ತಮ್ಮ ಗುರುಗಳ ಪಾದಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿಯ ಪುಷ್ಪಗಳನ್ನು ಅರ್ಪಿಸುತ್ತಿದ್ದಾರೆ.
ಈ ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಹಲವಾರು ಜನ ಮಹಾತ್ ಹಲವಾರು ಹಲವಾರು ಜನರು ಎಲ್ಲರೂ ರಾಜಕೀಯ ಧುರೀಣರು, ಆ ಒಂದು ಸಣ್ಣ ವ್ಯಾಪಾರ ಮಾಡಿಂದ ಹಿಡಿದುಕೊಂಡು ದೊಡ್ಡ ಉದ್ದಿಮೆದಾರರಿಂದ ತನಕ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುತ್ತಾ ಬಂದಿರುತ್ತಾರೆ. ಅವರ ಸಹಕಾರದಿಂದ ಕೂಡ ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ. ಈ ಉತ್ಸವ ಸಾಧಾರಣ ಎರಡ್ ಸಾವಿರ ಆರರಿಂದ ನಾವು ಈ ಗುರುಗಳ ಗುರುವಿನ ಹೆಸರಿನಲ್ಲಿ ಅಲ್ಲ ತಮ್ಮ ನಮ್ಮ ಗುರುಗಳಾದ ಹಜರತ್ ಮೊಹಮ್ಮದ್ ಅಬ್ದುಲ್ ಗಫಾರ್ ಖಾದ್ರಿಯವರು ತಮ್ಮ ಭಕ್ತರ ಸಮೂಹದಲ್ಲಿ ಅಲಾಹಾಬಾದ್ ಮೌಲಾನಾ ಎಂಬಂದು ಖ್ಯಾತರಾಗಿದ್ದರು. ಇದೇ ಹೆಸರಿನಲ್ಲಿ ನೀವು ಶ್ರೀಗಳ ಸವಿನೆನಪಿನಲ್ಲಿ ಒಂದು ನಾವು ಭಾವೈಕ್ಯತಾ ಪ್ರಶಸ್ತಿಯನ್ನು ಕೊಡಬೇಕು ಎನ್ನುವಂತ ಆಸೆ ಇತ್ತು. ಆ ಆಸೆಯ ಮೇರೆಗೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆಯಲ್ಲಿ ಯಾವುದೇ ರಂಗೆಯಲ್ಲಿ, ಪತ್ರಿಕೆ ರಂಗದಲ್ಲಿ ಇರಲಿ, ಸಾಹಿತ್ಯ ರಂಗದಲ್ಲಿ ಇರಲಿ, ನಾಟ್ಯ ರಂಗದಲ್ಲಿ ಇರಲಿ, ಒಟ್ಟಾರೆ ಭಾವೈಕ್ಯತೆಗಾಗಿ ಯಾವ ಯಾರನ್ನು ಸೇವೆ ಸಲ್ಲಿಸಿರುತ್ತಾರೆ ಅಂಥವರನ್ನು ಈ ಶ್ರೀಪೀಠದಿಂದ ಈ ಒಂದು ಆಯ್ಕೆ ಸಮಿತಿ ಇದೆ. ಈ ಆಯ್ಕೆ ಸಮಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಕೃಷ್ಣ ಕೋಲಾರ್ ಕುಲಕರ್ಣಿ ಅವರು ಆಯ್ಕೆ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಹಾಗೂ ರಂಜಾನ್ ದರ್ಗಾ ಕಾವು Bijapur ಇವರು ಕೂಡ ಈ ಸಮಿತಿಗೆ ಸದಸ್ಯರಾಗುತ್ತಾರೆ. ಎಲ್ಲ ಶ್ರೀಪೀಠದಿಂದ ಅಧ್ಯಕ್ಷತೆಯಲ್ಲಿ ಶ್ರೀಪೀಠ ಶ್ರೀಪೀಠದ ಶ್ರೀಗಳ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ಒಂದು ಆಯ್ಕೆ ಸಮಿತಿಯನ್ನು ರಚಿಸಿ ಈ ಅಂತ ಸಮಾಜದಲ್ಲಿ ಭಾವೈಕ್ಯತೆಗಾಗಿ ಸೇವೆ ಸಲ್ಲಿಸಿದರನ್ನು ಕಂಡು ಅವರ ಸೇವೆಯನ್ನು ಮನಗಂಡು ನಾವು ಈ ಪ್ರಶಸ್ತಿಯನ್ನು ಅವರಿಗೆ ಕೊಟ್ಟು ಪ್ರತಿ ವರ್ಷ ಮಾರ್ಚ್ ಎಂಟರಂದು ಸರ್ ನಡೆಯಲಿರುವ ಸರ್ವಧರ್ಮ ಸದ್ಭಾವನಾ ಸಮಾರಂಭದಲ್ಲಿ ಆ ಪ್ರಶಸ್ತಿಯನ್ನು ಅವರಿಗೆ ನೀಡಿ ಸಮರ್ಪಿಸಿ ಗೌರವಿಸುತ್ತೇವೆ. ಈ ಪ್ರಶಸ್ತಿಗೆ ಯಾವುದೇ ನಗದು ಹಣ ಇರುವುದಿಲ್ಲ. ಸೊ ಅವರಿಗೆ ಇರುವುದಿಲ್ಲ. ಸಾಧಾರಣ ಎರಡ್ ಸಾವಿರ ಆರರಿಂದ ನಾವು ಈ ಪ್ರಶಸ್ತಿಯನ್ನು ಕೊಡಲು ಪ್ರಾರಂಭಿಸಿದೆ. ಮೊಟ್ಟ ಮೊದಲು ಈ ಪ್ರಶಸ್ತಿ ಕನ್ನಡದ ಕಬೀರರಾದ ಸಂತ ಶ್ರೀ ಇಬ್ರಾಹಿಂ ಸುತಾರ್ ಅವರಿಗೆ ಕೊಟ್ಟಿರುತ್ತೇವೆ. ಆದಮೇಲೆ ಮಕ್ಕಳ ಕವಿಗಳಾದ ಬೈಲಹೊಂಗಲ್ ಕನ್ನಡ ಸಾಹಿತ್ಯ ಪ್ರದೇಶ ಅಧ್ಯಕ್ಷರಾದ ಹಾಜಿ ಎಂ ಆರ್ ಮುಲ್ಲಾ, ಹಾಜಿ ಚಳೆ I A ಚಳೆಗಿಡದ್ ಹಾಗೂ ಶಂಸುದ್ದೀನ್ ಝಾರೆ ಹಾಗೂ ಡಾಕ್ಟರ್ ಖ್ಯಾತ ನೇತ್ರ ತಜ್ಞರಾದ ಡಾಕ್ಟರ್ ಎಂ ಎಂ ಜೋಶಿ ಅವರು ಮತ್ತು ರಂಜಾನ್ ದರ್ಗಾ ಮತ್ತು ಡಾಕ್ಟರ್ ಗುರುರಾಜ್ ಕರಚಗಿ ಇಂಥವ್ರು ಅನೇಕರನ್ನು ನಾವು ಸತ ಈ ಸಾಲಿನ ಪ್ರಶಸ್ತಿ ಹದಿನೈದನೇ ಪ್ರಶಸ್ತಿಯಾಗಿದೆ. ನಮ್ದು ಒಂದು ರೂಲ್ಸ್ ಇದೆ, ಅದೇನಪ್ಪಾ ಅಂದ್ರೆ ಒಂದು ವರ್ಷ ಮುಸ್ಲಿಮರಿಗೆ, ಒಂದು ವರ್ಷ ಮುಸ್ಲಿಮೇತರಿಗೆ ಪ್ರಶಸ್ತಿಯನ್ನು ನಾವು ನೀಡುತ್ತಾ ಈ ಒಂದು ಗೌರವವನ್ನು ಕಾಯ್ದುಕೊಂಡು ಬಂದಿರುತ್ತೇವೆ. ಈ ಸಾಲಿನ ಪ್ರಶಸ್ತಿಯು ಕೂಡ ನಾವು ರಾಮದುರ್ಗ ತಾಲೂಕು ರಾಮದುರ್ಗದವರು ಬೆಳಗಾವಿ ಜಿಲ್ಲೆಯ ರಾಮದುರ್ಗನವರಾದ ಸನ್ಮಾನ್ಯ ಶ್ರೀ ಹಸನ್ ನಯೀಂ ಸುರ್ಕೋಡ್ ಅವರಿಗೆ ಈ ಸಾಲಿನ ಪ್ರಶಸ್ತಿಯನ್ನು ನೀಡಿ ನಾವು ಸಮರ್ಪಿಸಲಾಗುತ್ತೇವೆ. ಈ ಪ್ರತಿ ವರ್ಷ ಕೂಡ ಇನ್ನೊಂದು ವಿಶೇಷ ಅಂದ್ರೆ ಈ ನಮ್ಮ ಕೋಲಾರ ಗ್ರಾಮದಲ್ಲಿ ನಮ್ದು ಇಂಥ ಸ ಸರ್ವಧರ್ಮ ಸದ್ಭಾವನಾ ಭಾವ ಸಮಾರಂಭ ಆಯೋಜಿಸಲು ಒಂದೇ ಉದ್ದೇಶ, ನಮ್ಮ ವರ್ಚಸ್ಸಕ್ಕಾಗಿ ಅಲ್ಲ, ಈ ನಮ್ಮ ಗ್ರಾಮ, ಈ ನಮ್ಮ ಪಟ್ಟಣ ಇಡೀ ದೇಶದಲ್ಲಿ ಭಾವೈಕ್ಯತೆಗೆ ಹೆಸರಾಗಲಿ ಎಂದು ಒಂದು ಒಂದೇ ಉದ್ದೇಶ ಇರೋದ್ರಿಂದ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿರುತ್ತೇವೆ. ಈ ಕಾರ್ಯಕ್ರಮ ಒಂದು ಒಂದ ಒಂದು ಇತಿಹಾಸ ಇದೆ. ಅದೇನಪ್ಪಾ ಅಂದ್ರೆ ಯಾವ ಸೂಫಿ ಸಂತರು ಶರಣರು ತಮ್ಮ ಈ ಸ ಅಮೂಲ್ಯವಾದ ಸಂದೇಶಗಳನ್ನು ಪ್ರಸಾರ ಮಾಡಲಿಕ್ಕೆ ಒಂದು ಸ್ಥಾನವನ್ನು ಮಾಡಿಕೊಂಡಿರುತ್ತಾರೆ. ಆ ಸ್ಥಾನಕ್ಕೆ ಆ ಹಿಂದೂ ಧರ್ಮದಲ್ಲಿ ಆಶ್ರಮ ಎನ್ನುತ್ತಾರೆ, ಮುಸ್ಲಿಂ ಧರ್ಮದಲ್ಲಿ ಅದಕ್ಕೆ ಖಾನ್ಕಾ ಅನ್ನುತ್ತವೆ. ಅದು ಎರಡೇ ಒಂದೇ ಅರ್ಥ. ಖಾನ್ಕಾ ಅಂದ್ರೆ ಒಂದೇ ಅರ್ಥ, ಗುರುಕುಲ ಅಂದ್ರೆ ಒಂದೇ ಅರ್ಥ, ಆಶ್ರಮ ಅಂದ್ರೆ ಒಂದೇ ಅರ್ಥ. ಈ ಒಂದು ಪವಿತ್ರವಾದ ಸ್ಥಳದಿಂದ ದೇಶ ಸಮಾಜದಲ್ಲಿ ಶಾಂತಿ ಸಂದೇಶ ಪ್ರಸಾರವಾಗುತ್ತದೆ. ಅದೇ ಅದೇ ಉದ್ದೇಶವನ್ನು ನಾವು ಮುಂದಿಟ್ಟುಕೊಂಡು ಈ ಕ ಕೋಲಾರ ಗ್ರಾಮದಲ್ಲಿ ಎಲ್ಲರ ಸಹಕಾರದಿಂದ ಒಂದು ಭವ್ಯವಾದ ಸಾಧಾರಣ ಎರಡ್ ಸಾವಿರ ಹದಿನೈದರಲ್ಲಿ ಖಾನ್ಕಾಯೆ ಗಫಾರಿಯಾ ಅಂತ ಅರ್ಧಾತ್ ಗಫಾರಿಯಾ ಗುರುಕುಲ ಅಂತೂ ಒಂದು ಆ ಉದ್ಘಾಟನಾ ಆಗಿದೆ. ಅದೇ ಇದರಲ್ಲಿ ಈ ಮುಂದೆ ಗುರು ಪರಂಪರೆಯನ್ನು ನಾವು ಮುಂದುವರಿಸುತ್ತಾ ಬಂದಿರುತ್ತೇವೆ. ಮತ್ತು ಈ ಸಾಲಿನ ಕೂಡ ಪ್ರಶ ಈ ಸಾಲಿನ ಕಾರ್ಯಕ್ರಮವೂ ಸಹ ನಾವು ಎರಡ್ ಸಾವಿರ ಮಾರ್ಚ್ ಒಂಬತ್ತರಂದು ಹಮ್ಮಿಕೊಂಡಿರುತ್ತೇವೆ. ಈ ಸಾಲಿನಲ್ಲಿ ಆ ಪೂಜ್ಯರಾದ ಮುಗುಳ್ಕೋಡ ಶ್ರೀಗಳು ಮುರುಘರಾಜೇಂದ್ರ ಶ್ರೀಗಳು ಆಗಮಿಸ್ತಾ ಇದ್ದಾರೆ ಹಾಗೂ ಮುರ್ನಾಳ್ ಪುನರ್ವಸತಿ ಕೇಂದ್ರದ ಜಗನ್ನಾಥ ಮಹಾಸ್ವಾಮಿಗಳು ಕೂಡ ಆಗಮಿಸ್ತಾ ಇದ್ದಾರೆ ಹಾಗೂ ಹಾಶಿಂ ಪೀರ್ ದರ್ಗಾದ ಪ್ರೊಫೆಸರ್ ಮೈನುದ್ದೀನ್ ಹಾಶ್ಮಿ, ತನ್ವೀರ್ ಹಾಶ್ಮಿ ಅವರು ಕೂಡ ಆಗಮಿಸ್ತಿದ್ದಾರೆ ಹಾಗೂ ಡಾಕ್ಟರ್ ಸಮಾಜ ಸೇವಕರಾದ doctor F H Inamdar Managuli ದರ್ಗಾದ ಸಜ್ಜಾದ ನಸೀನರು ಅವರು ಆಗಮಿಸ್ತಾ ಇದ್ದಾರೆ ಹಾಗೂ ಸಚಿವ ರಾಜಕೀಯ ಧೋರಣೆಯಲ್ಲಿ doctor M B Patil, Shivanand Patil ಸಾಹೇಬರು, ಈ ಸಚಿವರಾದ ಇಬ್ಬರು ಸಚಿವರು ಕೂಡ ಆಗಮಿಸ್ತಾ ಇದ್ದಾರೆ ಹಾಗೂ ಅನೇಕ ಹಲವಾರು ಗಣ್ಯರು ಮಹಾತ್ಮರು ಆಗಮಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿಪ್ಪ ಅಂದ್ರೆ ಈ ನಮ್ಮ ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಮಠಾಧೀಶರು ಆಗಮಿಸಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲು ಅಂತಂದ್ರೆ ನಮ್ಮ ದಿವಂಗತರಾದ ಬಸವವಾದಿಗಳಾದ ಡಾಕ್ಟರ್ ಬಸ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿ ಕೂಡ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಆಗಮಿಸಿ ತನ್ನ ವಿಶೇಷ ಪ್ರೋತ್ಸಾಹವನ್ನು ನಮಗನ್ನು ನೀಡಿ ಕೊಟ್ಟು ಹೋಗಿರುತ್ತಾರೆ. ಅದೇನಪ್ಪಾ ಅಂದ್ರೆ ಒಂದೇ ಒಂದು ಹೇಳುತ್ತೇನೆ, ನಾ ಒಂದು ಅವ್ರದ್ದು ಒಂದು ಇದು ಮಹತ್ವ ಹೇಳುತ್ತೇನೆ. ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ಒಂದು ಮಹತ್ವ ಹೇಳಪ್ಪ ಅಂದ್ರೆ ಆ ಇದು ಅವರು ಒಮ್ಮೆ ನಾವು ಕಾಣಿಕೆಯನ್ನು ರೂಪ ಕೊಡುವಾಕಿ ನಮ್ಮ ಗುರು ಕಾಣಿಕೆಯನ್ನು ಕೊಟ್ಟು ನಾವೊಮ್ಮೆ ಕೊಟ್ಟೆ, ಅವರು ಏನೈತಿ ಮನಸ್ಸದಿಂದ ದೊಡ್ಡ ಮಾಡಿ ಏನೈತಿ ಇದು ಬೇಡಪ್ಪ ನನ್ನಿಂದ ಇದು ನೀವು ಸ್ವೀಕಾರ ಮಾಡ್ಕೋ ಅಂತ ಹೇಳಿ ಒಳ್ಳೆ ಪುನಃ ನಮಗೆ ಕೊಟ್ಟು ಹೋಗಿರುತ್ತಾರೆ. ಇದೊಂದು ವಿಶೇಷ ದೊಡ್ಡತನ ಗುಣ. ಹಿಂಗ ಅನೇಕ ಮತ್ತು ಶಿರಹಟ್ಟಿ ಫಕೀರೇಶ್ವರ ಸ್ವಾಮಿಗಳು ಈಗ ನಮ್ಮ ಆಶ್ರಮಕ್ಕೆ ಬಂದು ಹೋಗಿರುತ್ತಾರೆ. ಹಾಗೂ ಅನೇಕರು ಗದಗ ತಾಲೂಕಿನ ಗದಗ ಗದಗ ಜಿಲ್ಲೆಯ ಶ್ರೀಗಳು ಕೂಡ ಆಗಮಿಸಿದ್ದಾರೆ. ಅನೇಕ ಹಲವಾರು ಹತ್ತೊಂಬತ್ತು ವರ್ಷದಿಂದ ಸದಾ ಸುಧಾರಣ ನೂರರಿಂದ ಎರಡ್ನೂರು ಶ್ರೀಗಳು ನಮ್ಮ ಕಡೆ ಈ ಆಶ್ರಮಕ್ಕೆ ಭೇಟಿ ಕೊಟ್ಟು ತಮ್ಮ ಆಶೀರ್ವಚನವನ್ನು ನೀಡಿ ಆಶೀರ್ವಾದ ಮಾಡಿ ಹೋಗಿರುತ್ತಾರೆ. ಮತ್ತು ಮುಸ್ಲಿಂ ಧರ್ಮದ ಎಲ್ಲ ದರ್ಗಾದಗಳ ಸಜ್ಜಾದ ನಸೀನರು ಕೂಡ ಆಗಮಿಸಿದ್ದಾರೆ. ಮತ್ತು ಪ್ರತಿ ವರ್ಷ ಇನ್ನೊಂದು ವಿಶೇಷ ಅಂದ್ರೆ ಈ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಲಿಕ್ಕೆ ನಮ್ಮ ನಿಮ್ಮನ್ನೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಆರೋಗ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಆ ಶಿವಾನಂದ ಎಸ್ ಪಾಟೀಲ್ ಅವರು ಸುಮಾರು ಐದು ವರ್ಷ ಹಿಂದ ನನ್ನ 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 ಕಡೆ ಒಂದು ಮಾತು ಹೇಳಿರುತ್ತಾರೆ. ಅದೇನಪ್ಪಾ ಅಂದ್ರೆ, ಪಠಾಣರೇ, ನೀವು ನಾನು ಅಧಿಕಾರದಲ್ಲಿ ಇರ್ಲಿ ಬಿಡಲಿ, ಈ ನಿಮ್ಮ ಕಾರ್ಯಕ್ರಮಕ್ಕೆ ಆಯೋಜಿಸಲಿಕ್ಕೆ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ನಗದನ್ನು ನಿಮಗೆ ಸಹಕಾರ ಮಾಡುತ್ತೇನೆ ಎಂದು ಆಶ್ವಾಸನೆಯನ್ನು ಕೊಟ್ಟುತ್ತಾರೆ. ಅದೇ ತರವಾಗಿ ಅವರನ್ನು ಆ ನುಡಿದಂತೆ ನಡೆದಿರುತ್ತೆ ನಡೆಯುತ್ತಾರೆ.
ಬಹಳ ದೊಡ್ಡ ಒಬ್ಬ ಮೌಲಾನ ಸೂಫಿ ಸಂತನನ್ನೇ ಮಾಡಿದ್ರು. ಆಮೇಲೆ ಅವರು ಖಾಜಾ ತೀರ್ಕೊಂಡ ಮೇಲೆ ದೇಶ ಸಂಚಾರಕ್ಕೆ ಬಂದ್ರು. ಡ್ರೆಸ್ ಫಕೀರಂದು, ಕೊಳ್ಳಾಗ ಲಿಂಗ, ಹಂಗಾಗಿ ಅವನಿಗೆ ಫಕೀರ ಸ್ವಾಮಿ ಫಕೀರ ಸ್ವಾಮಿ ಅಂದ್ರು. ಅವರೇ ಸಿರಹಟ್ಟಿ ಮಠದ ಕರ್ತೃ, ಸಿರಹಟ್ಟಿ ಮಠದ ಕರ್ತೃ.
ನಮ್ಮ ಹಳ್ಳಿ ಜನ ಎಷ್ಟು ಪವಿತ್ರ ಹೃದಯದವರು ಇರ್ತಾರೋ ಅಂತ ಕೇಳಿದ್ರೆ, ಬಣ್ಣದ ಹೂಗಳು ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು, ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೀರಲಿ, ನಮ್ಮಲ್ಲಿ ಭೇದ ಭಾವ ಪ್ರ ಜಾತಿ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ, ನಾವು ಮನೆಯ ಕಟ್ಟುವಾಗ ಭೂಮಿ ಜಾತಿ ಕೇಳಿತೆ, ನಾವು ಶ್ವಾಸ ಎಳೆಯುವಾಗ ಗಾಳಿ ಕುಲವ ಕೇಳಿತೆ, ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ.
ಈ ಸೃಷ್ಟಿಯಲ್ಲಿ ಸರ್ವರು ಸಮನಾಗಿ ಬಾಳಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ. ಮಣ್ಣಿನಿಂದ ಆದ ಗಡಿಗೆ ಮಣ್ಣಿಗನ್ಯವೇ, ಚಿನ್ನದಿಂದ ಆದ ಒಡವೆ ಚಿನ್ನಗನ್ಯವೇ, ನಿನ್ನಿಂದ ಆದ ಜೀವರು ನಿನ್ನಂತೆ ಕಾಣಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರವಾಗಲಿ.
ಮುಂದೆ ದೀರ್ಘ ಆ ಶ್ರೀಗಳ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ. ಮತ್ತು ಈ ವರ್ಷ ಕೂಡ ನಾನು ಬಹಳಷ್ಟು ಜನ ಇನ್ನು ಹೇಳಪ್ಪ ಹೇಳ್ಬೇಕು ಅಂದ್ರೆ ಇಷ್ಟು ಇಂಟ್ರೆಸ್ಟ್ ಇದೆ ಎಲ್ಲರೂ ಹಿಂದೂ ಮುಸ್ಲಿಮರಲ್ಲಿ. ನನಗೆ ಜನವರಿ ಡಿಸೆಂಬರ್ ಅಲ್ಲಿ ಕೇಳ್ತಾರೆ, ಬತ್ತೇನಪ್ಪ ನಿಮ್ ಕಾರ್ಯಕ್ರಮ, ಬತ್ತೇನಪ್ಪ ಹಿಂದೂ ಬಾಂಧವರು, ಅದೊಂದು ವಿಶಿಷ್ಟತೆ ಏನಪ್ಪಾ ಅಂದ್ರೆ ಬತ್ತು. ಕೇಳಲಾರ್ದ ಕೇಳಲಿಕ್ಕಂದ್ರು ಸಹಿತ ನನ್ನ ಕಡೆ ಇಷ್ಟ ಅದಾವ ನೋಡು ತಗೋಪ ಅಂತ ಹೇಳಿ ಹಿಂದೂ ಬಾಂಧವರು, ಹೆಚ್ಚಾನೆಚ್ಚು ಹಿಂದೂ ಬಾಂಧವರು, ಮುಸ್ಲಿಂ ಬಾಂಧವರು ನಮಗೆ ಸಹಾಯ ಮಾಡುತ್ತಾರೆ. ಅವದೇ ಎಲ್ಲರ ಸಹಕಾರದಿಂದ ನಾವು ಇಂತಹ ದೊಡ್ಡ ಭವ್ಯವಾದ ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿರುತ್ತೇವೆ. ನಮ್ಮ ಉಸಿರು ಇರುವವರೆಗೆ ಇನ್ಶಾ ಅಲ್ಲಾ ಉಸಿರು ಇರುವವರೆಗೆ ನಮ್ಮ ಆಸೆ ಇದೆ ಈ ಗುರು ಪರಂಪರೆಯನ್ನು ಮುಂದುವರಿಸಿಕೊಂಡು ಇಂಥ ಒಂದು ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಭಾವೈಕ್ಯತೆ ಬೆಳೆಯಲಿ ಹಾಗೂ ನಮ್ಮ ಕೋಲಾರ ಗ್ರಾಮ, ಕೋಲಾರ ಊರ ಇಡೀ ರಾಷ್ಟ್ರಕ್ಕೆ ಭಾವೈಕ್ಯತೆಗೆ ಹೆಸರಾಗಲಿ ಒಂದು ಉದ್ದೇಶದಿಂದ ನಾವು ಈ ಅಂತ ಕಾರ್ಯಗಳನ್ನು ಮಾಡಿರುತ್ತಾ ಬಂದಿರುತ್ತೇವೆ. ಇನ್ಶಾ ಅಲ್ಲಾ ಮುಂದೆ ಮಾಡುತ್ತೇವೆ.